ನೀರಿಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ. ದೇವಸ್ಥಾನದ ಮುಂದೆ ಬಂದ್ವಿ, ಜನ ಬಟ್ ಇವತ್ತು ಪರವಾಗಿ. ಟಿಫನ್ನು ಇದು ನೋಡಿ, ಈ ಥರ ಬೆಣ್ಣೆ ಹಾಕ್ಕೊಡ್ಬೇಕು, ಅಮೂಲ್ ಬೆಣ್ಣೆ.
Hi guys, welcome to my YouTube channel. ನಾವು ಇವಾಗ ಹೊರಟ್ವಿ ಎಲ್ಲಿಗೆ ಅಂತ ಹೇಳಿದ್ರೆ, ಇವಾಗ ಅಕ್ಕ ಲಾಗರ್ ಗಾಯ್ಸ್, ಲಾಗೆ ಮಾಡಿಲ್ಲ, ಸುಮ್ಮನೆ ನಿಂತೈತೆ ನೋಡ್ತಾರೆ ಟಿಫನ್ ಮಾಡಬೇಕು ಅಂತ. ನಾನೇ ಹೇಳ್ದೆ ಇವಾಗ ಲಾಗ್ ಮಾಡಕ್ಕ ಅಂತ. ನಾವು ಹೋಗ್ತಿದೀವಿ ಮಹದೇಶ್ವರ ಬೆಟ್ಟಕ್ಕೆ. ಇವಾಗ ಪೂಜೆ ಎಲ್ಲ ಮಾಡ್ತಿದ್ದಾರೆ, ಎಲ್ಲ ರೆಡಿ ಆಗಿದೀವಿ. ಬೆಳಗ್ಗೆನೆ ನೆನ್ನೆ ಒಂದು ಮದುವೆ ಇತ್ತು, ಮದುವೆಗೆ ಹೋಗಿ ಬಂದು ಒಂದೂವರೆಲಿ ಮಲ್ಕೊಂಡು ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗಿದೀವಿ, ಇವಾಗ ಹೊರಟಿದೀವಿ. ಇಲ್ಲ ರೆಡಿ ಆಗಿದ್ದಾರೆ ನೋಡಿ, ಎಲ್ರೂ ತೋರ್ಸಕ. ನಮ್ಮ ಪೋಷಿತ್ತು, ಅಜ್ಜಿ, ಬಾವ ಎಲ್ಲ ರೆಡಿ ಆಗಿದ್ದಾರೆ. ಗಗನ ಚುಕ್ಕಿ ಬರ ಚುಕ್ಕಿ ಹೋಗಿ ಅಲ್ಲಿಂದ ಬೆಟ್ಟಕ್ಕೆ ಹೋಗೋದು. ಇವ್ರು ಪೂಜೆ ಮಾಡ್ತಿದ್ದಾರೆ, ತಾತ ಮತ್ತೆ ಮೊಮ್ಮಗ. ಮೊಮ್ಮಗಂಗೆ ಗೊತ್ತಿಲ್ಲ ಅಂದ್ರು ಒಬ್ಬ ಭಕ್ತಿ ಬರ್ತಿದ್ದಾರೆ ನೋಡಿ. ನನ್ನ ಹೇರ್ ಸ್ಟೈಲ್ ಹೇಗಿದೆ ಗಾಯ್ಸ್, ಕಾಮೆಂಟ್ ಮಾಡಿ.
ಹೊಸ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಸ್ವಲ್ಪ ಕತ್ಲೆ ಇಲ್ಲಿ ಯಾಕೋ ಮರ ಇದೆಯಲ್ಲ ಅದಕ್ಕೆ.
ಬ್ರೈಟ್ನೆಸ್ ಕೊಡಕ್ಕೆ
ಓಕೆ, ಇಲ್ಲೇ ಹಿಂಗೆ ಹಿಂಗೆ. ಹಾಂ,
ಹೊಸ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ.
ಏನು ಹಾಕಿದಿಲ್ಲಿ ರಿಬ್ಬನ್ನ? ಏನು ಹಾಕಿದ?
ಮುಟ್ಟಿದ್ರು ಹೋಯ್ತದೆ ಅದು ನೀಟಾಗಿ ಗಾಯ್ಸ್. ಹೊಸ ಹೇರ್ ಸ್ಟೈಲ್ ನಾಳೆ ಒಂದು ಮಾಡ್ಕೊತೀನಿ.
ಹೌದಾ?
ಎಲ್ಲ ಸ್ಟೆಪ್ ಜಡೆ ಎಲ್ಲ ಹಾಕೋದು ನಾನೇ ಕಲ್ತ್ಕೊಂಡಿದ್ದೀನಿ. ಎಂತಂದ್ರೆ ಸುಮ್ಮನೆ ಅವ್ರಿಗೆ ಹಾಕಿ ಇವ್ರಿಗೆ ಹಾಕಿ ಅಂತ ಹಿಂಸೆ ಕೊಡಬೇಕು. ಪಾಪ ಅವರು ರೆಡಿ ಆಗ್ತಿರ್ತಾರೆ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾನೇ ಹೇರ್ ಸ್ಟೈಲ್ ಕಲ್ತ್ಕೊತಾ ಇದ್ದೀನಿ.
ಪೂಜೆ ಮಾಡ್ತಿದ್ದಾರೆ ನಮ್ಮ ಮಾವ,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹೂವು ಸಕ್ಕತ್ತಾಗಿತ್ತು.
ನಮ್ಮ ಮಾವ, ನಮ್ಮ ಅತ್ತೆ, ಇವರು ಇವರು ನಮ್ಮ ಮಾವ.
ಇಲ್ಲ ಪಕ್ಕ ಚಿಕ್ಕದು, ನಂಗೆ ದೊಡ್ಡದು ಬೇಕು.
ಇಲ್ಲ, ನಂದು ಫೈವ್ ಏನೋ ಅಷ್ಟೇ, ನಂದು ಸ್ಲಿಪ್ಪರ್ ಸೈಜ್.
ಫೈಯೋ ನಿಮ್ದು?
ಅಬ್ಬಾ
ಹ್ಞೂ,
ನಂದೇ ಲೆವೆನ್ನು.
ಸೆವೆನ್ ಏಯ್ಟ್.
ಮಗ ಮಾಡ್ತಿದ್ದಾನೆ, ವಿಡಿಯೋ ಮಾಡಿ ಅಂತ ಹೇಳಿದ್ದು.
ಅವನು ವಿಡಿಯೋ ಮಾಡಿ ಅಂತ ಹೇಳಿದ್ದಾನೆ.
ಬಾಯ್ ಲಡ್ಡು, ಇವಾಗ ಎದ್ದಿದ್ದಾನೆ, ನಿದ್ದೆ ಮಂಕು ಇಲ್ವಾ?
ಇಲ್ಲ ಹಂಗೆ ಬಾತ್ರೂಮ್ಗೆ ಹೋಗಿರುವಂತೆ ಬಾತ್ರೂಮ್ಗೆ ಹೋಗಿ ಹಿಂಸೆ ಕೊಡ್ತಾವನೆ.
ಬಾತ್ರೂಮ್ಗೆ ಹೋದ್ಮೇಲೆ ಫ್ರೀ ಆಗ್ಬಿಡ್ತಾನೆ ಅಲ್ಲ ಲಡ್ಡು? ಫುಲ್ ಫೀಲ್ ಎಲ್ಲ ಒಯ್ತಿದ್ದಾರೆ ಬಿಟ್ಟು ನಮ್ಮನ್ನ
ಅವ್ನು ಬೇಸರಗೊಂಡಿದ್ದಾನೆ. ಏನ್ ಇವನು ಹಿಂಗಿದ್ದ, ಯಾವ ಚಡ್ಡಿ ಶರ್ಟ್ ಹಾಕೊಂಡು ಹಿಂಗೆ ರೆಡಿ ಆಗ್ಬಿಡೋನು ಪಂಕಾಗಿ ಅಣ್ಣ ಅಂತ ನೋಡ್ತಾನೆ.
ಪಂಕಕ್ಕೆ ರೆಡಿ ಆಗೋದು ಅಂತ.
ಮೇಲ್ಗೆ ಕೆಳಗೆ ನೋಡೋದೇ ನಿಂಗೆ ಕಣ್ಣು.
ಬಾಯಮ್ಮ,
ಬಾಯಮ್ಮ ಲೇಟ್ ಆಗುತ್ತೆ. ಮೊದ್ಲು ಪಪ್ಪ ಹೇಳೋರು ಅಮ್ಮ.
ಹೋಗಲ್ಲಿ ಅಮ್ಮನ ಹತ್ರ.
ನಂದೆಲ್ಲ ಹಾಕಂಗಿಲ್ಲ ಇಲ್ಲಿ.
ಅಯ್ಯೋ ಕ್ಯೂಟಿ, ಬಾಯ್ ಬಾಯ್, ಹೋಗಿ ಹೋಗಿ ನೀವು ಹೋಗಿ ಅಂತ. Bye. Welcome back my YouTube channel guys. ಇವಾಗ ಹೊರಟ್ವಿ ಬಿಟ್ವಿ ಬೆಂಗಳೂರು. ಆಲ್ರೆಡಿ ಟ್ರಾಫಿಕ್ಕು ಬೆಂಗಳೂರಲ್ಲಿ, ಬಿಸಿಲು ಟ್ರಾಫಿಕ್ ಎರಡು ಆಗೋಗಿದೆ. ಬೆಟ್ಟಕ್ಕೆ ಹೋಗಕ್ಕೆ ಬಿಟ್ಟಿದ್ದೀವಿ. ಐದು ವರ್ಷ ಆಯಿತು ಬೆಟ್ಟಕ್ಕೆ ಹೋಗಿ, ಹೋಗಿರ್ಲಿಲ್ಲ. ಸೊ ಈ ಸಲ ನಾಗಮಲೆ ಬೆಟ್ಟ ಹತ್ತೋಣ ಅಂತಿದ್ದೀವಿ. ಅದಿರೋದು ನಾಳೆ, ನಾಳೆಗೆ ಬುಕ್ಕಿಂಗ್ ಆಗಿದೆ, ಆನ್ಲೈನ್ ಬುಕ್ಕಿಂಗು. ಐದು ವರ್ಷ ಅಂದರೆ ಬೆಟ್ಟಕ್ಕೆ ಹೋಗಿ ಐದು ವರ್ಷ ಆಗಿತ್ತು.
ಆ, ನಾಗಮಲೆ ನ- ನಾಗಮಲೆ ಬೆಟ್ಟ ಹತ್ತಿ ಹದಿನಾಲ್ಕು ವರ್ಷ ಆಗಿದೆ.
ಬೆಟ್ಟ ಹತ್ತಿ
ಈ ಹದಿನಾಲ್ಕು ವರ್ಷದಲ್ಲಿ ನಮ್ಮ ಅಣ್ಣ ಇದ್ದ, ಪ್ರದೀಪಣ್ಣ ಅಂತೇಳಿ ನಮ್ಮ ಅಣ್ಣ ಇದ್ದ. ಅವನೇ ಇವನ್ನ ಎತ್ಕೊಂಡು, ನಮ್ಮ ಶಮಿತ್ನ ಎತ್ಕೊಂಡು ಹೋಗಿದ್ದ ಅವನೇ ಎತ್ಕೊಂಡು. ಇವನ್ನ ಇವಾಗ ಎತ್ಕೊಂಡು ಹೊತ್ಕೊಂಡು ಹೋಗೋದೇ ಇರೋದು. ಅದೇ ನಮ್ಗೆ ಇವಾಗ ಟಫ್ ಟಾಸ್ಕ್ ಇವಾಗ ಬೆಟ್ಟ ಹತ್ತೋದು. ಸೊ ಇವತ್ತು ಒಂದು ಯಾವ್ಯಾವ ಪ್ಲೇಸಸ್ ಇದೆ ಹತ್ತತ್ರ ಅದನ್ನೆಲ್ಲ ನೋಡ್ಕೊಂಡು ಆಮೇಲೆ ಸಂಜೆ ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಬೆಟ್ಟಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀವಿ. ನಮ್ಮ ಪಿಂಕ್ ಅವರು ನಮ್ಮ ಜೊತೆ ಬರ್ತಿದ್ದಾರೆ. ನಮ್ಮ ಪಿಂಕ್ ಅವರು ಇನ್ಸ್ಟಾಗ್ರಾಮಲ್ಲಿ, ನಿಮ್ಮ ಯೋಗಿತ ಇನ್ಸ್ಟಾಗ್ರಾಮಲ್ಲಿ ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಗ್ಬಿಟ್ಟಿದೆ.
ಹಾಯ್ ಗಾಯ್ಸ್,
ಲೆವೆನ್ ಕೆಗೆ ಕಾಲ್ ಹಾಕಿದ್ದಾರೆ. ಸೊ ಹಾಗೆ ಟ್ವೆಂಟಿ ಫೈವ್ ಕೆ ಬೇಗ ಆಗಲಿ ಅಂತ ಹೇಳ್ತಾ ಅವ್ರನ್ನ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಕರ್ಕೊಂಡು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ನಾನು ಬೆಟ್ಟಕ್ಕೆ ಹೋಗಿ ಇವನಂಗಿದ್ದೆ ಅನ್ಸುತ್ತೆ ಗಾಯ್ಸ್. ಶಬರಿಮಲೆಗೆ ಹೋದಾಗ ನಮ್ಮ ದೊಡ್ಡಪ್ಪ ಕರ್ಕೊಂಡು ಹೋಗಿದ್ದ ಅನ್ಸುತ್ತೆ.
ಗ್ಲಾಸಸ್
ಅವಾಗ ಹೋಗಿರೋದು, ಇನ್ನು ಹೋಗೇ ಇಲ್ಲ. ತುಂಬ ದಿನಗಳ ನಂತರ ಹೋಗ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಿದೆ ನಮಗೆ.
ಸೊ ಗ್ಲಾಸಸ್ ಗ್ಲಾಸ್ ಗ್ಲಾಸ್
ನಮಗೆ ಏನು ಈ ಟೈಮಲ್ಲಿ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ನಿಮ್ಮ ಅನಿಸಿಕೆ ಏನು ಬೆಟ್ಟಕ್ಕೆ ಹೋಗೋದ್ರ ಬಗ್ಗೆ? ಬಿಡಿ ಸರ್,
ಆಮೇಲೆ ನಮ್ಮ ಅತ್ತೆ ಮಾವ ಬಂದು ನಮ್ಮನ್ನ ಕಳಿಸ್ಕೊಟ್ರು. ಆ ಬಿಡ್ದಿಲ್ ಒಂದು Temple ಇದೆ, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ಲೇಬೇಕು ನೀವು ಅಂತೇಳಿ ಹೋಗಿದ್ದಾರೆ.
ನಾಚಿಕೆ ಆಗ್ತಿದೆ.
ಸೊ ಇವಾಗ ಬಿಡ್ದಿಗೆ ಹೋಗಿ ನಾವು ಅಲ್ಲಿ ನಮಸ್ಕಾರ ಮಾಡ್ಕೊಂಡು, ಟಿಫನ್ ಮಾಡಿಲ್ಲ, ಟಿಫನ್ ಮಾಡ್ಕೊಂಡು ಹೋಗ್ಬೇಕು. ಆ, ಇನ್ನ ಹೋಗ್ತಾನೆ ಹೋದ್ರೆ ಅಷ್ಟೇ, ಆಮೇಲೆ ನಮ್ಮ ಮಾವ ಫುಲ್ ಗರ್ಮ್ ಮಾಡ್ಬಿಡ್ತಾರೆ. ಸೊ ಅಲ್ಲಿ ಬಿಡ್ದಿಗೆ ಹೋಗಿ ಅವರು ಕೂಡ ಇವತ್ತು ನೈಟ್ ಹೊರಡ್ತಾ ಇದ್ದಾರೆ ಬೆಟ್ಟಕ್ಕೆ. ಬಟ್ ಅವ್ರದ್ದು ಬೇರೆ ಬ್ಯಾಚ್ ಇದೆ, ಆ, ನಾವು ಸಪ್ರೇಟ್ ಹೋಗ್ತಾ ಇದ್ದೀವಿ.
ನಮ್ಮದು ಅವ್ರದ್ದು ಸಂಘದ ಹೆಸರು
ಆ, ನಾವಿಷ್ಟೇ ಜನ, ನಾವಿಷ್ಟು ಜನ ಇದಕ್ಕೆ ಹೋಗಿದ್ವಿ ಗೋವಾ.
ಗೋವಾ.
ಇಷ್ಟೇ ಜನ ಇವಾಗ್ಲೂ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ನಮ್ದೊಂದು ಸಂಘದ ಹೆಸರು ಇಡ್ಬೇಕಲ್ಲ, ಯಾವ್ದಾರ ಸಂಘದ್ದು
ನಾವು ಬರಕ್ ಹೊರಟಿದ್ರು, ಬಟ್ ಅವ್ರ ಪರ್ಸನಲ್ ರೀಸನ್ಸ್ ಇಂದ ಬರಕ್ ಅಲ್ಲಲ್ಲೇ ಸ್ಕಿಪ್ ಆದ್ರು. ಮಂಜು ನವೀನ್ ಅಣ್ಣ, ನವೀನ್ ಅಣ್ಣ, ನವೀನ ಮಂಜು ಅಣ್ಣ ಮಿಸ್ ಮಿಸ್ you.
Missing.
So ಅವರು ಹೊರಟಿದ್ರು ಪಾಪ ನಮ್ ಜೊತೆ ಬರ್ತೀವಿ ಅಂತ. ಆ ಫ್ಯಾಮಿಲಿ ನಮ್ ಫ್ಯಾಮಿಲಿ ಎಲ್ಲ ಹೊರಟಿದ್ದು. ಅವ್ರಿಗೂ ಏನೋ ಕಾರಣಾಂತರದಿಂದ ಅವರು ಬರ್ಲಿಲ್ಲ. ಸೊ ಮಿಸ್ ಮಾಡ್ಕೊಳ್ತಾ ಇದೀವಿ. ಅವರು ಅವರು ಬಂದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಹಿಂಗೆಲ್ಲ ಹೋಗ್ಬೇಕಾದ್ರೆ ಜಾಸ್ತಿ ಜನ ಇರ್ಬೇಕು. ಏನ್ ಮಾಡೋದು, ಯಾರುವೆ ಬ್ಯುಸಿ ಇವಾಗ ಎಲ್ಲ.
ಬಟ್ ಅವ್ರು ನಮ್ಮ ಜೊತೆ ಬರಲ್ಲ.
ಈ ಬ್ಯುಸಿಲಲ್ಲಿ ಯಾರು ಬರಲ್ಲ. ಕೆಲ್ಸ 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 ಅಂತ ಎಲ್ಲ ಮುಳುಗೋಗ್ಬಿಟ್ಟಿದ್ದಾರೆ ಕೆಲ್ಸದಲ್ಲಿ. ನಾವು ಈ ಬ್ಯುಸಿಲನ್ನು. ಬಟ್ ಕಾರ್ತಿಕ ಮಾಸದಲ್ಲಿ ಇನ್ಮೇಲೆ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಪ್ರತಿ ವರ್ಷ ಬೆಟ್ಟಕ್ಕೆ ಹೋಗ್ಬೇಕು ಇನ್ಮೇಲೆ ಅಂತ ಇವಾಗ್ಲಿಂದ ಅನ್ಕೊಂಡಿದೀನಿ. ಐದು ವರ್ಷ ಹಾಗಿತ್ತು ಹೋಗಿ, ಇನ್ಮೇಲೆ ಅದು ಕಾರ್ತಿಕ್ ಮಾಸದಲ್ಲಿ ಹೋಗ್ಬೇಕು. ಅದು ಕಾರ್ತಿಕ್ ಸೋಮವಾರ ಆಗಿದ್ರು ಪರವಾಗಿಲ್ಲ, ಬೇರೆ ವಾರ ಆದ್ರೂ ಪರವಾಗಿರ್ಲಿಲ್ಲ. ಕಾರ್ತಿಕ್ ಸೋಮವಾರ ತುಂಬಾನೇ ರಶ್ ಇರುತ್ತೆ. ರಶ್ ಅಂತ ಕೇಳ್ಪಟ್ವಿ, ಗೊತ್ತಿಲ್ಲ ಹೇಗಿದೆ ಅಂತ, ಹೋದ್ಮೇಲೆ ಗೊತ್ತಾಗುತ್ತೆ. ಇಷ್ಟೇ ಗೈಸ್, ಇವಾಗಿಂದ ಅಪ್ಡೇಟ್ ನೋಡೋಣ ಹೋಗ್ತಾ ಹೇಗಾಗುತ್ತೆ ನಮ್ ಜರ್ನಿ ಅಂತ. ಎಲ್ಲ ವಿಶ್ ಮಾಡಿ ಹ್ಯಾಪಿ ಜರ್ನಿ ಅಂತ. ಹರ್ಷ ಅವ್ರು ಬಂದಿದ್ದಾರೆ. ಹರ್ಷ, ಹೇಳಿ ನಿಮ್ಮ ಅನಿಸಿಕೆ ಹೇಗ್ ಅನಿಸ್ತಿದೆ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಶೆಕೆ ಆಗ್ತಿದೆ ನಮಗೆ.
ಹಾ ವಾವ್, ಫಸ್ಟ್ ಟೈಮ್ ಇವ್ರುವೆ ಅನಿಸ್ತಾ ಇದೆ ಅನಿಸ್ತಾ ಇದೆ ಕಾಲೇಜ್ಗೆ ಚಕ್ಕರ್ ಹಾಕಿ ಫಸ್ಟ್ ಟೈಮು ಹೋಗ್ಲೇಬೇಕು ಅಂದ್ರೆ ಒಂದೊಂದಿನ ರಜಾ ಹಾಕೊಳ್ಳೇಬೇಕು.
ಫಸ್ಟ್ ಟೈಮ್ ಹೋಗ್ತಾ ಅನಿಸ್ತಾ ಇದೆ.
ನಮ್ಮ ಯಜಮಾನರು ಡ್ರೈವಿಂಗ್ ಮಾಡ್ತಿದ್ದಾರೆ.
ನಾಳೆ ರಜೆ ಶುಭೋಷಿತ್ಗೆ.
ಹೋಗ್ಸಿದ್ ಒಂದ್ ದಿವಸ
ಅವರು ಮಾತಾಡಲ್ಲ ಜಾಸ್ತಿ, ಅವರು ಅದೇ ಪ್ರಾಬ್ಲಮ್ಮು, ಮಾತೇ ಆಡಲ್ಲ. ನಾನೇ ಜಾಸ್ತಿ ಮಾತಾಡೋದು, ನಾನೇ ತುಂಬಾ ತುಂಬಾ ಮಾತಾಡೋದು.
ಮಾತೇ ಆಡಲ್ಲ, ಮಾತೇ ಬರಲ್ಲ, ಮಾತೇ.
ನಮ್ಮ ಮನೇಲಿ ಇವನು ಮಾತಾಡಲ್ಲ, ಅವ್ರ ಅಪ್ಪನೂ ಇಲ್ಲ, ಇವನೇ ನಾನೇ ಜಾಸ್ತಿ ಅಲ್ಲ ಅಲ್ಲ
ಕಷ್ಟ ಸುಖ ಮಾತಾಡ್ಕೊತಾರೆ ಇಬ್ರು, ಮನೇಲಿ ಹೆಂಗಾಯ್ತು, ಹೆಂಗ್ ಹೆಂಗಿದ್ವಿ ಅಂತ.
ಅಲ್ಲ ಪೋಷಿಮಾ, ಹೌದು ಜಾಸ್ತಿ ಮಾತಾಡೋದು ನಾವೇ.
ಅಲ್ಲ ಅಕ್ಕ, ಬೆಳಗ್ಗೆ ಹಾಸಿಗೆ ತಿಕ್ತಾ ಇದ್ನಾ ಅಮ್ಮ, ಸರಿ ಆಯ್ತು ನೀನ್ ನೀನ್ ಮಲ್ಕೊ ನಾನು ಕುತ್ಕೋತೀನಿ ಅಂದ್ರು. ಏನ್ ಏನ್ ಮಾಡ್ತಾ ಇರ್ಬೇಕು ಹೇಳಿ? ಆ ಕಬೋರ್ಡು ಮೂಲೆ ಐತಲ್ಲ, ಹೋಗ್ಬಿಟ್ಟು ನಿಂತ್ಕೊಬಿಟ್ಟು ಹಿಂಗ ಅಂತವ್ರೆ.
ಅಮ್ಮ ಅಮ್ಮ
ಭಯ ಆಗೋದ ನಿಮಿಷಕ್ಕೆ, ಯಾರಪ್ಪ ಹಿಂಗ್ ನಿಂತಾರಲ್ಲ.
ಅಮ್ಮ
ನೈ ಪಾಲಿಶ್ ಹಾಕೊಳ್ತಾ ಇದ್ದೆ,
ಅಮ್ಮ
ಅದು
ಹಾಕೊಂಬಾರ್ದ
ಅಮ್ಮ,
ಮಿರರ್ ಮುಂದೆ ನಿಂತಿಲ್ಲ, ಮೂಲೆಯಲ್ಲಿ ನಿಂತ.
ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು. ಏನಮ್ಮ?
ಮಿರರ್ ಮುಂದೆ ನಿಂತಿಲ್ಲ, ಮೂಲೆಯಲ್ಲಿ ನಿಂತ್ಬಿಟ್ಟವ್ರೆ.
ಏನ್ ಗೊತ್ತಾ,
ಹಾ ಏನು
ಬಿಡ್ತು ನಂಗೆ.
ಶಮಿದ ಬೈತಾರೆ ಸ್ನಾನ ಮಾಡ್ಬೇಕಾದ್ರೆ.
ಶಮಿತಣ್ಣ ಏನ್ಕಾದ್ರೂ ಬೈಸ್ಕೊಡ್ತಾ ಇರ್ತಾನೆ, ರೀಸನ್ ಇರಲ್ಲ ಒಟ್ನಲ್ಲಿ. ಅಮ್ಮ ಅಂತ ಅವನ್ಗಂತೂ ಬೈತಾನೆ ಇರಲ್ಲ ಅವನಿಗೆ.
ರೀಸನ್ ಇಲ್ದೇನೆ ಬೈತಾರೆ, ಏನ್ ಮಾಡೋದ್ ನಾವು?
ಹೇಳಿದ ಕೆಲ್ಸ ತಕ್ಷಣ ಇಲ್ಲ, ಅವನು ಮಾಡದೇ ಇಲ್ಲ ತಕ್ಷಣಕ್ಕೆ.
ಎಲ್ಲಿಗೆ ಬರ್ತಾ ಇದೆಯಪ್ಪ? ಎಲ್ಲೋ ನೋಡು.
ಪಾಪ ಪಾಪ ಬಿಟ್ರಿ
ಕುಡ್ದ್ಬಿಟ್ಟವ್ರೆ ಕುಡ್ದವ್ರೆ.
ಏ ಕುಡ್ದವ್ರು ಸುಮ್ಮನೆ ಇರ, ಎಲ್ಲಾರ್ಗು ನೀ ಪಾಪ ಅನ್ಬೇಡ.
ಅಲ್ಲ, ಏಜ್ ಆಗಿದೆ ಪಾಪ.
ನಿನ್ ಪಾಪದ ಮನೆ ನಿನ್ ಪಾಪದ ಮನೆ ಹಾಳಾಯ್ತು ಸುಮ್ನಿರು.
ಹಾ, ಇಲ್ಲಿ ಕೂತಿದ್ರೆ ನಮಗೂ ಕೂತಿದ್ರು ಅವರು.
ಕಂಡೋರ್ಗು ಪಾಪ, ಉಂಡೋರ್ಗು ಪಾಪ. ಪೆಟ್ರೋಲ್ ನಾವೇ ದುಡ್ಡು ಕೊಡ್ತೀವಿ, ಪೆಟ್ರೋಲ್ ಹಾಕಿದ್ರು thanks,
ಹ್ಮ್
ಹೌದು ಹೌದು, ಪ್ರತಿ ಒಬ್ರಿಗೂ thanks ಹೇಳ್ಬೇಕು.
ಎಲ್ಲರಿಗೂ thanks ಹೇಳ್ಕೊಂಡು.
ನಾವ್ ಎದ್ದಿದ ತಕ್ಷಣ ನಮ್ಗೆ ನಾವು thanks ಅಂತ thank you ಅಂತ ಹೇಳ್ಕೊಬೇಕು.
Bus bus thanks, car thanks, seat thanks, ಹಣೆಬಟ್ಟು Thanks, ಪೋಷಿತ್
ಅಲ್ಲ, ಅದಕ್ಕೆ ಪ್ರತಿ ಒಂದು ವಸ್ತುಗಾದ್ರೂ ಅಷ್ಟೇ, ಪ್ರತಿ ಒಬ್ರಿಗೂ ಅಷ್ಟೇ.
ನಾವು ಟೂ ಡೇಸ್ ಆಯ್ತೀವಿ
ಬೆರಳು thanks. ಟೂ ಡೇಸ್ ಆಯ್ತು ಒಂದು ಬಾತ್ರೂಮ್ಗೆ ಹೋಗಿ.
ಅಲ್ಲ, ಟೂ ಡೇಸ್ ಬಿಟ್ಟು ಆಯ್ತು.
ಟೂ ಡೇಸ್ ಬೆಟ್ಟ
ಅಲ್ಲ, ಕುಡ್ದು ಬಂದವ್ರಿಗೂ ಪಾಪ ಅಂತ
thanks. ಪಾಪ ಏನು ಮಾಡಕ್ಕ ನೋಡ ಪಾಪ ಅವ್ರು ನೋಡಲ್ಲ ಆಗಿದೆ
ಅಮ್ಮ ಇದೆ, ಅಮ್ಮ ಇದೆ, ಹೋಗೋಣ ಅಮ್ಮ. ಅಮ್ಮ
ಮನೇಲಿ ಇರ್ಬೇಕು ತಾನೆ ಅವ್ರು ಕಾಲಿಟ್ಟದವರು.
ಅದಕ್ಕೆ
ಸುಮ್ಮನೆ ಇವಾಗ ನಾನು ಅದನ್ನೇ ಹೇಳ್ತಿದ್ದೆ,
ಅಲ್ವಾ ಗೈಸ್, ಏನು ಮಾಡಕ್ಕಾಗಲ್ಲ, ನಮ್ಮ ಜವಾಬ್ದಾರಿಲಿ ನಾವಿರ್ಬೇಕು ಅಷ್ಟೇ.
ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೋಗಿದ್ರ ಆಗೋದ್ರಲ್ಲ, ನಾವಿಬ್ರು
ಇವಾಗ ತ್ರೀ ಡೇಸ್ ಹೋಯ್ತಾ ಇದೀವಿ.
ಏನ್ ಪರ್ಮನೆಂಟ್ ಆಗಿ ಹಾಕ್ಬಿಟ್ಟವ್ರ ಅದನ್ನ ಅಂತ.
ತ್ರೀ ಡೇಸ್ ಹೋಗ್ತಿದ್ದಾರೆ ಅದೇ. ಆ ಆಧಾರ್ ಕಾರ್ಡ್ ಪ್ರಭಾವ.
ಹ್ಮ್
ಇವ್ರ ಅತ್ತೆ ಬಂದಿದ್ದಾರೆ ಆಧಾರ್ ಕಾರ್ಡ್ ತಗೊಂಡು. ಸೊ ಸೊಸೆನ್ ಮನೇಲಿ ಬಿಟ್ಟು ಅತ್ತೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್
ನನ್ ಸೊಸೆ ಮನೇಲಿದ್ದಾಳೆ, ಅವಳಿಗೆ ಹೇಳ್ಬಿಟ್ಟು ಬಂದಿದ್ದೀನಿ ಮನೆ ಕಡೆ ಹುಷಾರು ಅಂತ.
ಹಾ ಸ್ಟೈಲಿಶ್ ಅತ್ತೆ.
ಇವಾಗ ಮಲ್ಕೋಬೇಕು.
ಹೇಗಿದ್ದೀನಿ?
ಒಂದ್ಸತಿ ಅಜ್ಜಿ ತಾತ ಬಂದವಲ್ಲ, ಅಲ್ಲಿ ಅಲ್ಲಿ ಪೂಜೆ ಮಾಡಿಸ್ತಾ ಇತ್ತಲ್ಲ, ಇದು ಇದೇ Temple.
ಹಾ ಹಾ ಇದೇ ಟೆಂಪಲ್ಗೆ ಬರೋದು. ಸೊ ನಾವು ಈ ಟೆಂಪಲ್ಗೆ ಬಂದ್ವಿ.
ಸಕ್ಕತ್ತಾಗಿ ಅಲಂಕಾರ ಮಾಡಿದ್ರು.
ಹ್ಮ್ ಅವತ್ತಂತೂ ಮೈದುನ ಮಾಡೋದು ಚೆನ್ನಾಗಿ ಮಾಡ್ತಾನೆ ಅಲಂಕಾರ, ನಮ್ಮ ಮೈದ ಮಾಡೋದು ಅದಕ್ಕೆ. ಟಿಫನ್ನು ಇದು ನೋಡಿ, ಈ ಥರ ಬೆಣ್ಣೆ ಹಾಕ್ಕೊಡ್ಬೇಕು, ಅಮೂಲ್ ಬೆಣ್ಣೆ ಹಾಕ್ಬಾರ್ದು, ಇದು ಒರ್ಜಿನಲ್ ಬೆಣ್ಣೆ. ಅಮ್ ಅಲ್ಲೆಲ್ಲ ಅಮೂಲ್ ಬೆಣ್ಣೆ ಹಾಕ್ತಾರೆ.
ಕೆಮಿಕಲ್ ಅಮೂಲ್ ಬೆಣ್ಣೆ.
ಪಿಂಕು ಕೇಳ್ತಾ ಇದ್ಲು ಬಿಡ್ದಿ ಇಡ್ಲಿ ಬೇಕು ಅಂತ. ಅಯ್ಯಯ್ಯೋ ರೀಲ್ಸು
ತೋಮ ಓಕೆನಾ?
ಗಾಯ್ಸ್, ಸಕ್ಕತ್ತಾಗೈತೆ. ನಾನು ಫಸ್ಟ್ ಟೈಮ್ ತಿಂತಾ ಇರೋದ. ನೀವು ಇಲ್ಲ ಮೈಸೂರು ರೋಡ್ ಬೆಂಗ್ಳೂರ್ಗೆ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗಿ ಅಂತ ಹೇಳಕ್ಕಾಗಲ್ಲ, ತಿನ್ನೋ ಟೈಮ್ ಇದ್ರೆ ಸಕ್ಕತ್ತಾಯ್ತು.
ಚೆನ್ನಾಗಿರುತ್ತೆ ಬೆಣ್ಣೆ ಅಂತ ನೋಡಲಿ, ಈ ತರ ಬೆಣ್ಣೆ ತುಂಬಾ ಇಷ್ಟ ಇವರಿಗೆ. ನೋಡೋಣ ಹೇಗಿದೆ ಟೇಸ್ಟ್. ಸುಡ್ತಾ ಇದೆ, ಬಿಸಿ ಬಿಸಿ ಇದೆ. ಸೂಪರ್. ಆ ಸ್ಪೈಸಿ, ತುಂಬಾನೇ ಸ್ಪೈಸಿ ಉಂಟು. ಶಿವಶ್ರೀ ದರ್ಶನ, ದರ್ಶನನ ದರ್ಶನ ಗೊತ್ತಿಲ್ಲ ಅದು.
ಎಲ್ಲ
ಹಾಂ ಅಲ್ವಾ?
ಆಹಾ, ಶ್ರೀ ಶಿವ ದರ್ಶನ ಶಶಿ.
ಶ್ರೀ ಶಿವ ದರ್ಶನ ತಟ್ಟೆ ಇಡ್ಲಿ ಹೋಟೆಲ್
ಲಕ್ಷಣ.
ಗೈಸ್ ಎಷ್ಟು ಸಕ್ಕತ್ತಾಗಿತ್ತು ಗೊತ್ತಾ? ಕಟ್ಲೆ ಕಟ್ಲೆ ಇಡ್ಲಿ ಅಲ್ಲ, ತಟ್ಟೆ ಇಡ್ಲಿ ಸೂಪರ್ ಆಗಿತ್ತು.
ಅಮ್ಮ ಅಮ್ಮ
ಚಿತ್ರಾನ್ನ ಫುಲ್ ಫಿದಾ ಚಿತ್ರಾನ್ನಕ್ಕೆ.
ಚಿತ್ರಾನ್ನ ಗಾಯ್ಸ್ ಸಕ್ಕತ್ತಾಗಿತ್ತು, ಫಿದಾ ಆಗ್ಬಿಟ್ಟಿದ್ವಿ.
ಅಮ್ಮ
ನೆಕ್ಸ್ಟ್ ಏನಾದ್ರು ಹಿಂಗ್ ಹೋಗ್ಬೇಕಾದ್ರೆ ಅಲ್ಲೇ ತಿನ್ಕೊಂಡು ಹೋಗ್ಬೇಕು
ಅಮ್ಮ
ನಾವ್ ಇಲ್ಲೇ ಬರ್ತಿದ್ದು ಅವಾಗೆಲ್ಲ, ಬಟ್ ಅದು ಇವಾಗ ಮಿಸ್ ಆಗ್ಬಿಟ್ಟಿತ್ತು ಇಲ್ಲಿ ಬರೋದು.
ಮನೇಲಿ. ಹಾ
ಎಲ್ಲೆಲ್ಲೋ ಹೋಗ್ತಿದ್ವಿ ಬಿಡ್ದಿಗೆ, ಎಲ್ಲೋ ಹೋಗ್ತಿದ್ವಲ್ಲ ಎಲ್ಲೋ ಹೋಗ್ತಿದ್ವಲ್ಲ ಅಂತ. ಲಾಸ್ಟ್ ಟೈಮ್ ಬಂದಾಗ ಗೊತ್ತಾಯ್ತು, ಓ ಇಲ್ಲಿ ಬರ್ತಿದ್ ನಾವು ಅಂತ. ಇವಾಗ ಅದಕ್ಕೆ ಇಲ್ಲಿ ಬಂದಿದ್ದು. ಏನ್ ಸಖತ್ ಅದೇ ಟೇಸ್ಟ್ ಇದೆ ಸೇಮ್. ಅವಾಗ ನಾವ್ ಒಂದ್ ಹತ್ತು ವರ್ಷದಲ್ಲಿ ಹೇಗ್ ಬಂದು ಇತ್ತೋ ಟೇಸ್ಟು, ಹೇಗ್ ಮಾಡ್ತಿದ್ರು, ಇವಾಗ್ಲೂ ಅದೇ ಟೇಸ್ಟ್ ಇದೆ. ಅವಾಗ್ಲೂ ಅಷ್ಟೇ ಚಿತ್ರಾನ್ನ ಮತ್ತೆ
ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಚೆನ್ನಾಗಿ ಗೊತ್ತಾಗುತ್ತೆ. ನೀನು ವಾಯ್ಸಲ್ಲೇ ಗೊತ್ತಾಗುತ್ತೆ. ತಿನ್ಬಿಟ್ಟು ಮಾತಾಡ್ತಾ ಇದೆಯಲ್ಲ.
ಫುಲ್ ಎನರ್ಜಿ ಬಂದಿದೆ ತಿನ್ಬಿಟ್ಟು ಮಾತಾಡ್ತಾ ಇರೋದು.
ಅಮ್ಮ ಅಮ್ಮ
ಬಟ್ ನಾವಿಲ್ಲಿ ಬಂದಾಗ ನಿಮ್ ಫ್ರೆಂಡ್ ಗೌಡಣ್ಣ ಅವ್ರು ಬರೋ ಚಿತ್ರಾನ್ನ ಮಿಸ್ ಇಲ್ಲ, ಅವರಿಂದ ನಾವು ಚಿತ್ರಾನ್ನ ತಿನ್ನೋ ಸ್ಟಾರ್ಟ್ ಆಗಿದ್ದಿಲ್ಲಿ.
ಅಮ್ಮ ಅಮ್ಮ
ಬಟ್ ಅದೇ ಟೇಸ್ಟ್ ಇದೆ. ಹೇಳಪ್ಪ, ಏನ್ ಹೇಳಿ ಹೇಳಿ.
ಬೆಟ್ಟ ಬೆಟ್ಟ ಹತ್ತನ ದೂರನ?
ಬೆಟ್ಟ ದೂರ ಇದೆ, ಇವತ್ತೆಲ್ಲ ಹೋಗ್ಬೇಕು ಬೆಟ್ಟಕ್ಕೆ. ಚೆನ್ನಾಗಿತ್ತು, ಒಳ್ಳೆ ಟಿಫನ್ ಆಯ್ತು.
ದೂರ.
ಈಗ ಎಲ್ಲಾರು ಒಂದ್ ಟೀ ಕುಡಿಬೇಕು, ಅಲ್ಲೇ ಟೀ ಕುಡಿಯೋಣ ಅಂತ ನೋಡಿದ್ವಿ.
ಮಾವಿನಕಾಯಿ ಸೀಬೆಕಾಯಿ
ಬಟ್ ಇವಾಗ ಟಿಫನ್
ಈ
ಸೀಬೆಕಾಯಿ ದಪ್ಪ,
ಮಾಡಿದೀವಲ್ವಾ,
ಸಿಬೇಕಾ ತಿನ್ಬೇಡ,
ಹಾ ನಾಟಿ ತಿನ್ಬೇಕು.
ಆ ಇವಾಗ ಟಿಫನ್ ಮಾಡಿದ್ವಲ್ಲ ಅದೇ ಫ್ಲೇವರ್ ಇರುತ್ತೆ ಇನ್ನ ಬಾಯಲ್ಲಿ.
ಅಲ್ಲಿ ಸಿಗುತ್ತೆ.
ಸೊ ಅದಕ್ಕೆ ಇವಾಗ ಬೇಡ ಅಂತ ಹೇಳಿ ಮುಂದೆ ಎಲ್ಲಾರು ಟೀ ಕುಡಿಬೇಕು.
ಒಂದ್ ಕೆಜಿ
ಒಂದ್ ಒಳ್ಳೆ ಸ್ಟ್ರಾಂಗ್ ಟೀ ಕುಡಿದ್ರೆ ಇವತ್ತಿನ ನೋಡಪ್ಪ ಸ್ಟಾರ್ಟ್ ಅಪ್ ಚೆನ್ನಾಗಿದೆ ಆಕ್ಚುಲಿ ಟಿಫನ್ ಎಲ್ಲ ಚೆನ್ನಾಗಿದೆ. ಗೈಸ್ ಹಿಂಗೆ ನಾನು ಲಾಗ್ ಮಾಡ್ತಾ ಇರ್ತೀನಿ, ಹಿಂದೆ ಕೊಯ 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 ವಟ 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 ಅಂತ ಇರ್ತಾರೆ.
ಏನ್ ಅದೇ ಹೇಳ್ತೀನಿ ಗಾಯ್ಸ್, ಏನ್ ಗೊತ್ತಾ, ನೆನ್ನೆ ಬಸ್ ಬಸ್ಸಿಗೆ ಬರ್ತಾ ಇದ್ನಲ್ಲ, ಒಂದ್ ಮಾವಿನಕಾಯಿ ತಿನ್ಕೊಂಡ್ ಹೋಗೋಣ ಅಂದ್ಬಿಟ್ಟು ಮೈಸೂರಲ್ಲಿ ಇಳ್ದೆ. ನಾನ್ ಸ್ಟಾಪ್ ಹತ್ತಾನ ಅಂತ ಕೇಳ್ದೆ, ಒಂದ್ ಮಾವಿನಕಾಯಿ ಕೊಡಿ, ನೂರು ರೂಪಾಯಿ ಹೇಳಿದ್ರು.
ನೂರು ರೂಪಾಯಿನೇ ಹೇಳೋದು, ಇವಾಗ ಸೀಸನ್ ಅಲ್ಲ.
ಏ ಸಾಮಣ ಅಲ್ಲಿ ದೀಪ ಸಾಮಣ ಅಲ್ಲಿ ತಕೊಂಡ್ರೆ ಅಲ್ಲಿ ಬಿದ್ದವೆ, ಅಲ್ಲಿ ಎತ್ಕೊಂಡ್ಬಂದು ಕಟ್ ಮಾಡ್ಕೊಂಡು ಖಾರದ ಪುಡಿ ಹಾಕೊಂಡ್ ಬಂದ್ರೆ ತಿನ್ಬೋದಾಗಿತ್ತು. ನೂರು ರೂಪಾಯಿ ಹೇಳಿದ್ರು ಅಣ್ಣ, ನೀನೇ ಮಡಿಕೊಂಡ್ಬಿಟ್ಟು ಬಂದೆ.
ಯಾಕೆ ಅಂದ್ರೆ ನಮ್ಮೂರಲ್ಲಿ ಬೇಜಾನ್ ಸಿಗ್ತವೆ, ಬಟ್ ಇಲ್ಲಿ ಏನು ಮಾಡಕ್ಕಾಗಲ್ಲ. ಹಂಡ್ರೆಡ್ ರುಪೀಸ್ ಕೊಡ್ಲೇಬೇಕು. ಇವಾಗ ಅದು ಸೀಸನ್ ಅಲ್ಲ, ಏನು ಮಾಡಕ್ಕಾಗಲ್ಲ. ಉದ್ದಕ್ಕೂ ಚಪೆಕಾಯಿ ಇದೆ. ಬೇಕು ಅಂತ ಹೇಳ್ತಿದ್ದಿ ಚಪೆಕಾಯಿ ಇದು ಬೇಡವಾ?
ಈ ತಿನ್ಬೇಕಾ?
ಇದು ಚೆನ್ನಾಗಿರಲ್ಲ ಇದು.
ನಾಟಿ ನಾಟಿ
ಇದು ಈ ಚಪೆಕಾಯಿ Birth place of Maddur vada ಅಂತೆ. ಇಲ್ಲಿ ಮದ್ದೂರು ವಡ ತಿನ್ನಬೇಕು ಅಂದರು ನಮ್ಮ ಕೆಂಪಕ್ಕ. ಕೆಂಪಕ್ಕ ಮದ್ದು ಪಿಂಕಿ ಪಾಂಕಿ ಆಗ್ಬಿಟ್ಟ.
ಅಲ್ಲ ಅಕ್ಕ, ಆ ಕಡೆ ತೋರಿಸ್ಬೇಡಿ ಗೈಸ್. ಏನು ಗೊತ್ತಾ, ಇಲ್ಲಿ ಬಂದಿದ್ದೀವಿ, ನಿಲ್ಸಿದೀವಿ. ಇಲ್ಲಿ ಐಸ್ ಕ್ರೀಮ್ ಪೋಷಿತ್ ನಮ್ಮ ಪೋಷಿತ್ಗೆ ಕೊಡ್ಸ್ಕೊಂಡು ಹೋದ್ರೆ ಓಕೆ. ಅಲ್ಲಿ ಕುದುರೆ ಟುಕು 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 ಅನ್ನೋದೈತೆ, ಹಿಂಸೆ ಕೊಡ್ತಾ ಇರ್ತಾನೆ.
ಅದು ಭಯ, ಅದಕ್ಕೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ ಸೈಲೆಂಟಾಗಿ.
ಸೈಲೆಂಟಾಗಿ ಹೋಗ್ಬೇಕೀಗ.
ಅಲ್ಲಿ ಹೋಗ್ಬಾರ್ದು ಆಚೆ ಅಂದ್ಬಿಟ್ಟು ಒಳಗಡೆ. ನಾನು ಟೀ ಕುಡಿಬೇಕು, ಇವಳಿಗೆ ವಡ ಬೇಕಂತೆ, ಮದ್ದೂರು ವಡ, ಅದಕ್ಕೆ ಬಂದಿದ್ದೀವಿ.
ಕಂಡುಹಿಡಿಬೇಕಂದ್ರೆ ಅದೇ
ಹೋಗಿದ ಕಡೆ ಎಲ್ಲ ನಿಮ್ಮ ಏನೋ ನಿಮ್ಮ ಯೋಗಿತ ಅಲ್ವಾ, ನಿಮ್ಮ ಯೋಗಿತ ಅಲ್ವಾ ಅಂತ ಇವಳನ್ನ ಕಂಡುಹಿಡಿಬೇಕಂತ ಹೋಗಿದ ಕಡೆ.
ಅವನು ವರ್ಸಸ್ ನೀನು.
ಟೀ ಬಂದಿಲ್ಲ, ಟೀ ಬರಬೇಕು.
ತಿನ್ನೋಣ ಐಫೋನ್ ಇತ್ತು ನಂಗು.
ಬೇಡ ಕಣೋ.
ಮಧ್ಯದಲ್ಲಿ ಬ್ರೇಕ್ ಕೊಟ್ಟು. ಹಾಂ, ಸೌತೆಕಾಯಿ, ಸೀಬೆಕಾಯಿ, ಮಾವಿನ ಹಣ್ಣು ಇಲ್ಲ.
ನೀರೆಲ್ಲ
ಹಾಂ ಹಾಂ ಈ ಥರ
ಇವೆರಡು ಇವ ದಪ್ಪ ಚೆನ್ನಾಗಿಲ್ಲ ಕೆಳಗ
ಇಲ್ಲ. ಇದು ಇದು ಬಲಿ, ಇದು ಇದು ಕಾಯಿ ಅನ್ಸುತ್ತೆ, ಇದು ಅಚ್ಚನ ಇದೆ ಅನ್ಸುತ್ತೆ. ಅವೆರಡು ತಗೋ.
ಅಲ್ಲ, ಎರಡು ಒಂದ್ ಸೈಡ್ ಒಂದ್ ಸೈಡ್ ಎಣ್ಣಾಗೆ ದಪ್ಪ ಅಷ್ಟೇ.
ಹ್ಞೂ ಓಕೆ,
ಅಪ್ಪ
ಬ್ರೇಕ್ ಇದು. ಅಪ್ಪ ಸಿಕ್ಕಾಬಟ್ಟೆ ಬಿಸಿಲಿದೆ ಎಷ್ಟು ಅಮ್ಮ.
ರಿವರ್
ಗೈಸ್, ಇವಾಗ ನಾವು ಗಗನ ಚುಕ್ಕಿ ಭರಚುಕ್ಕಿ ಅಲ್ಲಿಗೆ ಬಂದಿದ್ದೀವಿ.
ಅಮ್ಮ, ರಿವರ್ ರಿವರ್.
ಹಾಂ ಹಾಂ ರಿವರ್, ಹಾಂ ರಿವರ್ ರಿವರ್. ನಾನು ಏನಪ್ಪ ಇದು ರಿವರ್ ರಿವರ್ ಅಂತ ಅನ್ನಲ್ಲ ಅಂದ್ಕೊಂಡ್ಬಿಟ್ಟೆ. ಸೊ ಇಲ್ಲಿ ಬಂದಿದ್ದೀವಿ, ಸಿಕ್ಕಾಬಟ್ಟೆ ಬಿಸಿಲಿದೆ. ಸದ್ಯ ನಾವು ಛತ್ರಿ ತೊಗೊಂಡು ಬಂದಿದ್ವಿ, ಅದಕ್ಕೆ ಪರವಾಗಿಲ್ಲ. ಇಲ್ಲಾಂದರೆ ಈ ಬಿಸಿಲಲ್ಲಂತೂ ಹೋಗ್ತಿರ್ಲಿಲ್ಲ ನಾವು, ರಿಟರ್ನ್ ಹೋಗೋವು, ಅಷ್ಟು ಬಿಸಿಲು.
ವಾ ಇಲ್ಲೇ
ಇಲ್ಲೇ ಹತ್ರನೇ, ಏ ಇಲ್ಲೇ ಇರೋದು ಹತ್ರನೇ.
ಮತ್ತೆ ಛತ್ರಿ
ಹಾಂ ನೋಡಿ, ಛತ್ರಿನ ದೂರ ಇದೆ ಅಂದ್ಕೊಂಡೆ, ಹತ್ರನೇ ಇದೆ. ಇಲ್ಲಿಗೆ ಕಾಣಿಸ್ತಿದೆ ನೀರಿಲ್ಲಿ, ಎಷ್ಟು ಚೆನ್ನಾಗಿ ಬರ್ತಿದೆ, ಎಷ್ಟು ಚೆನ್ನಾಗಿ ಬೀಳ್ತಿದೆ. ನಮ್ಮ ಪೋಷಿಮ, ನಮ್ಮ ಪೋಷಿಗೂ ಒಂದು ಛತ್ರಿ, ಛತ್ರಿನೇ ಅವನು, ಅದಕ್ಕೆ ಅವನಿಗೂ ಛತ್ರಿ, ಇವನಿಗೂ ಒಂದು ಛತ್ರಿ, ಇವನು ಛತ್ರಿನೇ. ಸ ಜನ ಇಲ್ಲ ಈ ಸಲ. ನಾವು ಲಾಸ್ಟ್ ಟೈಮ್ ಒಂದು ಫೈವ್ ಇಯರ್ಸಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಜನ ಇದ್ದರು.
ಏ ವೀರಶಿದ್ರು ಸ್ವಿಮ್ಮಿಂಗ್ ಎಲ್ಲ ಮಾಡ್ತಾ ಇದ್ರು.
ಈ ಸಲ ಅಂತೂ ಅಲ್ವಾ?
ಹ್ಮ್ ಏ ಬಿತ್ತಿದ್ರು ಕಣಮ್ಮ, ಇಲ್ಲ ನಾನೇ ನೋಡ್ಲಿಲ್ವಾ?
ಏ ಸ್ವಿಮ್ಮಿಂಗ್ ಎಲ್ಲ ಏನು ಮಾಡಕ್ ಬಿಡ, ಸ್ವಿಮ್ಮಿಂಗ್ ಎಲ್ಲ ಬಿಡಲ್ಲಮ್ಮ, ಏನು ಬಿಡಲ್ಲ, ಅಲ್ಲಿ ಹತ್ರಕ್ಕೆ ಬಿಡಲ್ಲ, ದೂರದಿಂದ ಇರಬೇಕು.
ಪಾಪ ಅಲ್ಲಿ ಪಾಂಡಲ್ಲಿ ಬಿಟ್ಟಿದ್ರು, ನೋಡಿದ್ದೀನಿ ನಾನೇ.
ಏನೋ ಸ್ವಿಮ್ಮಿಂಗ್ ಬಿಡ್ತಾರಾ? ಸೊ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ರು ಅವಾಗ. ಇವಾಗ ಜನನೇ ಇಲ್ಲ, ಅಂದರೆ ಬಿಸಿಲು ಟೈಮು, ಏನು ವೀಕೆಂಡು ಅಲ್ವಲ್ಲ, ಅದಕ್ಕೆ ಇವಾಗ ರಶ್ಶೇ ಇಲ್ಲ, ಫ್ರೀ ಆಗಿದೆ ಎಲ್ಲ.
ಎಲ್ಲ ಚುರ್ಮುರಿ ಎಲ್ಲ ಹಾಕೊಂಡಿದ್ರು, ಇವಾಗ ಹಾಕೊಂಡಿಲ್ಲ. ಮತ್ತೆ ಸಾಯಂಕಾಲಕ್ಕೆ ಹಾಕೋತಾರೆಲ್ಲ. ಬ್ರಚಿಕ್ಕಿ
ನೋಡಿಲ್ಲಿ ಹೇಗಿದೆ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಆದರೆ ಸಿಕ್ಕಾಪಟ್ಟೆ ಬಿಸಿಲುಂಟು. ಸಂಜೆ ಟೈಮ್ ಬರ್ಬೇಕು, ಚೆನ್ನಾಗಿರುತ್ತೆ.
ಬನ್ನಿ ಬನ್ನಿ. ಇರು ನಿಮಿಷ,
ಇರು ಒಂದು ನಿಮಿಷ ಅಂದ್ರೆ ಅದಕ್ಕೂ ಕೊಡಮ್ಮ, ಬಾಳೆಹಣ್ಣು ಕೊಡು.
ಸಿಪ್ಪೆ ಐತೆ.
ಅಲ್ಲ ಹಾಕಲ್ ಕೆಳಗಡೆ ಅದು.
ಶಮಿ ಅದಕ್ಕೊಂದು ಕೊಡಲ್ಲಿ ಪಾಪ. ಮಂಕಿ ಎಲ್ಲಿದೆ? ಕೊಡಮ್ಮ, ಈಸ್ಕೊಳ್ಳುತ್ತೆ. ಬಾ ಬಾಯ್. ಇರೋ ಬಾಳೆಹಣ್ಣ ನಾವು ತಿಂದು
ನಾನು ನೆನ್ಪಿಸಕ್ಕೆ
ನಾನು ಹೇಳಿದ್ದು. ಹಾ ಹಾ, ಫಿನಿಶ್.
ಅಲ್ಲ ಉಲೋ
ಹ್ಮ್ ತಾಳ್ಬೆಟ್ಟ ಎಂಟ್ರಿ ಕೊಟ್ವಿ. ಇದೇ ತಾಳ್ಬೆಟ್ಟ. ಊಟ ಮಾಡಬೇಕಿತ್ತು, ಊಟ ಮಾಡಲ್ಲ, ಊಟ ಮಾಡೋಣ ಅಂತ ಹ್ಯಾಂಡ್ ವಾಶ್ ಮಾಡ್ಕೊಂಡು ಶಮೇತ್ ನಿದ್ರೆ. ಊಟ ಅನ್ನ ಸಾಂಬಾರು, ನಂಗೆ ಅನ್ನ ಸಾಂಬಾರು ಬೇಕು, ಚಿತ್ರಾನ್ನ ಎಲ್ಲ ಬೇಡ.
ಚಿತ್ರಾನ್ನ ಆಯ್ತು, ನೋಡೋಣ. ಚಿತ್ರಾನ್ನ ಚಿತ್ರಾನ್ನ
ಸ್ವಲ್ಪ ಊಟ ಮಾಡ್ಕೊಳ್ಳೋಣ.
ಸಾಕು.
ಅಲ್ಲಿ ನೋಡೋಣ.
ಹಾ,
ಏನ್ ನೀನು ಊಟ ಮಾಡಬೇಕು, ಯಾಕೆ ಬೇಡ?
ಏನಂಟಿ ಸ್ಮೆಲ್ಲ?
ಟೀ ಸ್ಮೆಲ್ ಅನ್ಸುತ್ತೆ. ಟೀ ಸ್ಮೆಲ್ಲಾ? ಬೆಟ್ಟ ಹತ್ತುತ್ತಾ ಇದೀವಿ.
ಗೌಡ
ಹೇಳಿ ಹರ ಹರ ಮಹಾದೇವ್.
ಬೇ ಅಲ್ಲ ಅಲ್ಲ, ಉಗೇ
ಗೇಮ್ ಮಾತ್ಮಲಯ
ಮಲಯ ಉಗೇ ಉಗೇ ಮಾತ್ಮಲಯ ಉಗೇ ಮಾತ್ಮಲಯ ಉಗೇ ಉಗೇ
ಮಾತ್ಮಲಯ
ಉಗೇ ಮಾತ್ಮಲಯ ಉಗೇ ಉಗೇ
ಉಗೇ ಹ್ಮ್
ಕೇಳಿ
ಗೇ ಗೇ.
ಉಗೇ. ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪೂಜೆ ಎಲ್ಲ ಮುಗಿಸಿ ಇಲ್ಲಿ ಊಟ ಮಾಡಿ, ಕಾಫಿ ಕುಡಿದು, ಟೀ ಕುಡಿದು, ಬಜ್ಜಿ ತಿಂದು, ಬಿಸಿ ಬಿಸಿ ಬಜ್ಜಿನ.
ಗೈಸ್, ಈಗ ಸ್ಟಾರ್ಟ್ ಮಾಡೋಣ, ಅಲ್ಲಿ ಮಾಡ್ತೀವಿ ಬೆಟ್ಟ.
ಆಮೇಲೆ ನಂಗೊಂದು ಚಾಕ್ಲೇಟ್ ಕೊಡ್ಸೋದು ತೋರ್ಸ್ ತೋರಿಸ್ತೀನಿ.
ಇವಾಗ ಇವನಿಗೆ ಚಾಕ್ಲೇಟ್ ಇವನಿಗೆ. ಇವಾಗ ಬೆಟ್ಟ ಹತ್ತೋದಿಗೆ ಸ್ಟಾರ್ಟ್ ಮಾಡಿದ್ವಿ. ಇದು ಒನ್ ಅವರ್ ಆಗ್ಬೋದಾ ಚಿನ್ನಿಲಿಂದ ಬೆಟ್ಟ?
ಹ್ಮ್
ಒನ್ ಅವರ್ ಆಗ್ಬೋದಾ?
ಹಾಂ,
ಈ ಈ
ಹಾ,
ಒಂದು forty five minutes.
chocolate
Forty five minutes.
ಈ ಚಾಕ್ಲೇಟ್
ಯಾಕೆಂದ್ರೆ ತುಂಬಾ
ಏ
Ghat
ಕರುವು ಸುಂಟು
ಮಾತ್ಮಲಯ
ghat
ghat ಸೆಕ್ಷನ್ ಇಲ್ಲಿ, ಅದಕ್ಕೋಸ್ಕರ
ಅಮ್ಮ, ಈ- ಅಮ್ಮ, ಈ ಚಾಕ್ಲೇಟ್
ಮಲೆ ಹತ್ತದ ಮಲೆ
ಚಾಕ್ಲೇಟ್ ತಗೊಂಡವ್ ನೀನು. ಇವನ್ಗೆ ಆಗಲ್ಲ. ಎಲ್ಲಮ್ಮ ಇಲ್ಲಿ ತೋರ್ಸಮ್ಮ, ಖಾರ ಆಗಲ್ಲ. ಕಾಫಿ ಚಾಕ್ಲೇಟ್ ಈಗ ತೋರಿಸ್ಬೇಕು.
ಮಾರುಮಲೆ ಅಧಿಕಾರ
ಇದು
ಕಾಫಿ
ಏ ಸೌಜು
ಹ್ಮ್ ಕಾಫಿ ಸಾಂಗ್ ಹೇಳ್ಕೊಂಡು ಹತ್ಬಿಡೋಣ ಅಂತಿದ್ದೀವಿ.
ಸರೋಜಿಗಾದ.
ನನ್ನ ತಂಗಿಗೆ ಆಗಲ್ಲ ಬೆಟ್ಟ ಅಂದ್ರೆ, ಅದಕ್ಕೆ ಹಾಡು
ಹಾಡು ಹೇಳ್ಕೊಂಡು ಬಾರೆ ಕೆಂಪಿ.
ನೆಟ್ವರ್ಕ್ ಇಲ್ಲ
ಹೇಳ್ಕೊಂಡು. ಹ್ಞೂ
ಅಂದ್ರೆ ಹತ್ಬೇಕು ಇದ್ರಲ್ಲಿಲ್ವಾ?
ನೆಟ್ವರ್ಕ್ ಎಲ್ಲ ಏನಿಲ್ಲ ಇಲ್ಲಿ.
ಅದಕ್ಕೆ ಹಾಕೋರ್ ಫೇವ್ರೆಟ್
ಓ ಹೌದಾ?
ಸೊ ಹತ್ತುತ್ತಾ ಇದ್ದೀವಿ ಇವಾಗ.
ನಂದು ಡೌನ್ಲೋಡ್ ಅಲ್ಲ
ಹಬ್ಬ ಗೈಸ್, ಇಷ್ಟೊತ್ತಾಯ್ತು.
ತಾತ
ಅವನಲ್ಲಿ ಶಮಿತು ರೂಮ್ಸು ಆನ್ಲೈನ್ ಬುಕ್ಕಿಂಗು ರೂಮ್ ಸಿಗ್ಲಿಲ್ಲ, ಗೊತ್ತಿಲ್ಲ.
ನನ್ನ ಫೋನಲ್ಲಿ.
ಇಲ್ಲೆಲ್ಲ ಇಟ್ಟಿದ್ರಲ್ಲ ಚಾರ್ಜು, ಹೋಗಿ ಇಲ್ಲಿ ನೋಡಿ, ಇಲ್ಲಿ ಚಾರ್ಜ್ ಹಾಕಿದ್ವಿ.
ಚಾರ್ಜ್ ಹಾಕಿದ್ರಲ್ಲ.
ಸೊ ಫೈನಲಿ ನಾವು ಫೈವ್ ಓ ಕ್ಲಾಕ್ ಬಂದಿದ್ದು ಬೆಟ್ಟಕ್ಕೆ. ಇವಾಗ ಟೈಮ್ ಅಲ್ಲೇ ಸೆವೆನ್ ತರ್ಟಿ ಆಗೋಗಿದೆ, ಸೆವೆನ್ ಓ ಕ್ಲಾಕ್ ಆಗಿದೆ. ರೂಮೇ ಸಿಗಲಿಲ್ಲ.
ಇವಾಗ ಸಿಕ್ತು.
ಸೊ ಆನ್ಲೈನ್ ಬುಕ್ಕಿಂಗ್ ಇರೋದು ಇಲ್ಲೆಲ್ಲ. ನೀವು ಬೆಟ್ಟಕ್ಕೆ
ಇವಾಗ
ಓ ಫೋನ್ ಬಿಟ್ಟು ಬಂದವರಲ್ಲೇನೆ
ಬರಬೇಕು ಅಂದರೆ
ಇವಾಗ ಇವಾಗ ಸಿಕ್ತು ರೂಮು.
ಹ್ಞೂ ಹಾಂ ಇವಾಗ ಪ್ರೈವೇಟ್ ರೂಮು, ಪ್ರೈವೇಟ್ ರೂಮ್ ತುಂಬ ಇದೆ, ಬಟ್ ಕ್ಲೀನ್ ಇಲ್ಲ, ನೀಟ್ ಇಲ್ಲ, ವೆಂಟಿಲೇಷನ್ ಇಲ್ಲ, ಅದು
ಫೋನ್ ಬಿಟ್ಟಿದ್ರಲ್ಲ.
ಇದ ಇದ ಇದನ್ನಮ್ಮ.
ಪ್ರಾಬ್ಲಮ್ಮು. ಬಟ್ ಗೌರ್ನಮೆಂಟ್ ರೂಮ್ಗೆ ಫಸ್ಟೇ ಬುಕ್ಕಿಂಗ್ ಆಗಿರಬೇಕು. ಸೊ ಬುಕ್ಕಿಂಗ್ ಇಲ್ದೇ ಯಾವುದೇ ಕಾರಣಕ್ಕೂ ಬರೋಕ್ಕೆ ಹೋಗಬೇಡಿ, ಇಲ್ಲಿ ಸಿಗಲ್ಲ.
ಬೆಳಿಗ್ಗೆ ಜೀಪ್ಗಳಿದೆ,
ಅದು ಶನಿವಾರ ಭಾನುವಾರ ಅಂತೂ ಹೆವಿ ರಶ್ ಇರೋ ಕಾರಣ ಸಿಗಲ್ಲ.
ಹೋಗುತ್ತೆ, ಅರ್ಧ ದಾರಿವರೆಗೂ ಹೋಗುತ್ತೆ,
ಪೋಶಿಮಾ ಪೋಶಿಮಾ ಅದು ಲೈಟ್ ಅಲ್ಲ, ಅದು
ಹ್ಮ್ ಮತ್ತೆ
ಅಲ್ಲಿಂದ ಹೋಗೋದು.
ಕ್ಯಾಮರಾ ಹಿಡ್ದಿರೋದು ನನ್ನದು.
ಹೋಗೋಣ,
ಹಾಂ, ಸೊ
ಅದು ಏನು ಸರ್ಕಲ್?
ಅಲ್ಲಿಂದ ಹೋಗೋದು ಆಯ್ತಾ?
ಇವಾಗ ರೂಮ್ಸ್ ಹತ್ತು ರೂಮಲ್ಲೆಲ್ಲ ಇಟ್ಬಿಟ್ಟು ಇವಾಗ ನಾವು Temple ಹತ್ರಕ್ಕೆ ಹೋಗ್ತಾ ಇದ್ದೀವಿ.
ಮಧ್ಯಾಹ್ನಕ್ಕೆಲ್ಲ ಹೋಗ್ಬಿಡೋದಂತ. ಅಕಸ್ಮಾತ್ ಆ ಥರ ಇತ್ತು ಹೋಗೇ ಬಿಡೋದು ಅಲ್ವಾ?
ಆಚೆ ಕೂತಿದ್ದು ಬರೋಣ, ಇಲ್ಲಿ ಸುಮ್ಮನೆ ಕುತ್ಕೊಳ್ಳೋದೇನಕ್ಕೆ ರೂಮಲ್ಲಿ ಅಂತೇಳಿ ಸ್ವಲ್ಪ ಅಲ್ಲಿಗೆ ಹೋಗಿ ಕುತ್ಕೊಂಡು ನೋಡಿಕೊಂಡು, ಇವಾಗೇನೋ ಬೆಳ್ಳಿ ತೇರು ಚಿನ್ನದ ತೇರು ಎಳಿತಾರಂತೆ, ಅದನ್ನ ನೋಡಿಕೊಂಡು ದಾಸೋಹದಲ್ಲಿ ಊಟ ಮಾಡಿಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ ಇವಾಗ. ಅದು
ಅದು ದ್ರಾಕ್ಷಿ
ರುದ್ರಾಕ್ಷಿ.
ಕಾಂತಾರ ಮೇಡಮ್.
ಕಾಣ್ತಾ ಮಾಡ್ಲಾ?
ಹಾ ಮಾಡು.
ಹಾ,
ಯವ್ವ
ಅದ್ ಹಾಕಿದ್ಮೇಲೆ ಹೇಗಾಯ್ತು?
ಸಕ್ಕತ್ತಾಗಿ ಮಾಡ್ತಾನೆ.
ಅದ್ ಹಾಕಿದ್ಮೇಲೆ ಅಂತಿದ್ದಲ್ಲ, ಹಂಗಾಯ್ತಾ? ಕಂದ.
ಅದು ಇನ್ನೊಂದು ಹಾಕೋಬೇಕು.
ಇನ್ನ ಒಂದು ಒಂದೇ ಸಾಕಪ್ಪ, ಇನ್ನ ಒಂದೆಲ್ಲ ಬೇಡ. ದೇವಸ್ಥಾನದ ಮುಂದೆ ಬಂದ್ವಿ, ಜನ ಬಟ್ ಇವತ್ತು ಪರವಾಗಿಲ್ಲ. ನಾಳೆ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತಂತೆ ಹೇಳ್ತಿದ್ದಾರೆ ಇಲ್ಲಿ, ನಾಳೆ ರಶ್ ಅಂತ. ಇವತ್ತಷ್ಟು ರಶ್ ಇಲ್ಲ. ಅಲ್ಲಿ ನಾಟಕ ನಡೀತಿದೆ, ಅಲ್ಲಿ ನಾಟಕ ನಡೀತಾ ಐತೆ ಅಲ್ಲಿ. ಅಲ್ಲಿಂದ ಬಂದ್ವಿ, ಅಲ್ಲಿ ಸೌಂಡ್ ಇತ್ತು ಹೆವಿ ಅನ್ಬಿಟ್ಟು ಇಲ್ಲಿ ಬಂದ್ವಿ. ಇವಾಗ ದಾಸೋಹಕ್ಕೆ ಹೋಗ್ಬೇಕು, ಊಟಕ್ಕೆ ಹೋಗ್ಬೇಕು ಇವಾಗ.
ಇದು ದ್ರಾಕ್ಷಿ ಇವಾಗ ಚೆನ್ನಾಗಿ ಖುಷಿ ಆಯ್ತಾ ಇದೆ,
ಚೆನ್ನ ಖುಷಿ ಆಗ್ತಿದ್ಯಾ? ಚೆನ್ನಾಗಿದ್ಯಾ? ಆ
ಖುಷಿ ಆಯ್ತಿದೆ.
ಖುಷಿ ಆಗ್ತಿದ್ಯಾ? ಓಕೆ ಕಂದ, ಆಯ್ತು, ಹೋಗ್ಬೇಕಿವಾಗ ದಾಸೋಹ.
Temple
ಊಟಕ್ಕೆ ಬಂದ್ವಿ, ರಶ್ ಉಂಟು, ತುಂಬಾ ರಶ್ ಊಟಕ್ಕೆ.
ಗೈಸ್, ನಾವು ಊಟಕ್ಕೆ ಬಂದ್ವಿ, ಫುಲ್ ರಶ್. ಹಂಗ ಊಟಕ್ಕೆ ಬಂದಿದ್ವಿ, ಅಲ್ಲಿ ಬಂದು ಎಡಿಟ್ ಅಲ್ಲೆಲ್ಲ ಅಪ್ಡೇಟ್ ಮಾಡ್ಬೇಕಲ್ಲ, ಎಡಿಟ್ ಮಾಡ್ತಾ ಕೂತಿದೀನಿ.
ಇವಾಗ ಫೋನ್ ಮಾಡೋಣ ಅವನು.
ಊಟಕ್ಕೆ ಬಂದ್ವಿ ಇವಾಗ, ಹೊಟ್ಟೆ ಹಶ್ವಾಗ್ತೈತೆ. ಊಟ ಮುಗಿಸ್ಕೊಂಡು ಪೋಶಿಮ ಊಟ ಮಾಡ್ದ, ಎರಡ್ ಸಲ ಊಟ ಅಲ್ಲ, ಎರಡ್ ಸಲ ಅನ್ನ ಹಾಕ್ಸ್ಕೊಂಡ,
ಹಾ
ಎರಡ್ ಸಲ ಹಾಕ್ಸ್ಕೊಂಡೆ ಪಶಿತ್ತು.
ಮಜ್ಜಿಗೆಗೆ ಸಾಂಬಾರ್ಗೆ. ಹಾ, ಮಜ್ಜಿಗೆಗೆ ಸಾಂಬಾರ್ಗೆ. ನಮ್ಮ ಗೈಸ್ ಇವಾಗ ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಒಂದ್ ಸ್ವಲ್ಪ ಊಟ ಸ್ಕಿಪ್ ಮಾಡಿದ್ಕೆ ಗ್ಯಾಸ್ ಆದಂಗೆ ಆಗ್ಬಿಟ್ಟು
ನಮ್ಮ ಅನ್ನ ಸಾಮಾನು
ಅಯ್ಯೋ
ಯಾಕೆ
ನಾನೇ
ಚಳಿಗೆ
ಪಿಂಕು ಎದ್ರುಕೊಂಡೇ ಬಿಟ್ಲು. ಇಲ್ಲೇನು ಗೊತ್ತಾ, ಅಲ್ಲಲ್ಲೇ ಅಲ್ಲಲ್ಲೇ
ಏನಕ್ಕೆ?
ಅಪ್ಪ ಹೇಳಿದ್ ಕರೆಕ್ಟ್ ಕಣಮ್ಮ.
ಮಲಗಿದಾರ ಹಾಸ್ಕೊಂಡು, ಅಲ್ಲಲ್ಲೇ ಹಾಸ್ಕೊಂಡು ಮಲಗಿದಾರ.
ಅಮ್ಮ, ಅಮ್ಮ, ಅಶ್ವಿನಿ ಏನಕ್ಕೆ ನಗ್ತವ್ರೆ?
ಸೊ ಅವರು ಬೆಡ್ಶೀಟ್ ಹೊತ್ಕೊಂಡು ಹೋದ್ರೆ ಭಯ ಆಯ್ತಾ ಇರುತ್ತೆ.
ಅಮ್ಮ, ಅಶ್ ಅಶ್ವಿನಿ ಏನಕ್ಕೆ ನಗ್ತವ್ರೆ?
ಏನಿಲ್ಲ ಕಂದ, ಏನಿಲ್ಲ. ಸೊ ಇವಾಗ ಊಟ ಮುಗಿಸ್ಕೊಂಡು ರೂಮ್ಗೆ ಹೋಗ್ತಾ ಇದ್ದೀವಿ.
ಅಪ್ಪ,
ರೂಮಲ್ಲಿ ಮಲಗಿದ್ದು.
ಇವಾಗ ಹಿಂಗೆ ಯಾಕೆ?
ಎಲ್ಲಿ ಹೋಗೋದು?
ಕಾರಲ್ಲಿ
ಕಾರಲ್ಲಿ?
ಅಲ್ಲಿ
ರೂಮಲ್ಲೇ ಇದೆಯಾ ಕಾರು?
ಅಲ್ಲಿ ಅಲ್ಲಿ ನೀವು ನಾವು ಪಾರ್ಕ್ ಮಾಡಿದ್ವಲ್ಲ.
ಏ ಪಾಪ,
ಹೂನೇ.
ಎಲ್ಲಿ ಕಾರಲ್ಲಿ ಈಗ?
ಮಾರ್ಕೆಟ್ ಇದು, ಮಾರ್ಕೆಟ್ ಇದು.
ರೂಮ್ಗೆ ಹೋಗಿ ಮಲಗಿದ್ದು ತ್ರೀ ಓ ಕ್ಲಾಕ್ ಎದ್ದು
ಇಲ್ಲ, ಮಾರ್ಕೆಟ್ ಅಲ್ಲ.
ಇಲ್ಲ, ಮುಡಿ ಕೊಡ್ಸಾಗ ಅಲ್ಲೈತೆ.
ಹಾಂ ಫ್ರೆಶ್ ಅಪ್ ಆಗಿ ಆರು ಗಂಟೆ ಸಿಕ್ಸ್ ಓ ಕ್ಲಾಕೆ ನಾಗಮಲೆ ಬೆಟ್ಟ ಹತ್ತಬೇಕು.
ಅರೆ, ನಂಗೆ ಆಗ್ತಲ್ಲ.
ಸಿಕ್ಸ್ ಓ ಕ್ಲಾಕೆ ಓಪನ್ ಇಲ್ಲಿ.
ಹೆಂಗಲ್ಲ ನಮ್ಗತ್ತಲ್ಲ.
ಸೊ ಸಿಕ್ಸ್ ಓ ಕ್ಲಾಕ್ ನಾಗಮಲೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಬೇಗ ಹೋದರೆ ಬೇಗ ಇಳಿಯೋದು, ಅವತ್ತೇ ಹತ್ತಬೇಕು, ಅವತ್ತೇ ಇಳಿಬೇಕು.
ಅಲ್ಲೇ ನಿಲ್ಸಿದಾರ ಪಾಪ,
ಎಲ್ಲೈತೆ?
ಮಜ್ಜಿಗೆಗೆ ಚೆನ್ನಾಗ್ ಮಾಡೋದು,
ಫಸ್ಟೆಲ್ಲ ಅಲ್ಲೇ ಸ್ಟೇ ಆಗ್ತಿದ್ವಿ,
ಅಲ್ಲೇ ನಿಲ್ಸಿದಾರ
ಮಜ್ಜಿಗೆಗೆ
ಇವಾಗಿಲ್ಲ.
ಕಾರಲ್ಲಿ
ಸೊ ಅದಕ್ಕೆ ಅಲ್ಲೇ ಹತ್ತಬೇಕು, ಅಲ್ಲೇ
ಮಜ್ಜಿಗೆ ಚೆನ್ನಾಗ್ ಮಾಡೋದು, ಜೀರಿಗೆ ಎಲ್ಲ ಹಾಕ್ಬಿಟ್ಟು.
ಕಾರಲ್ಲಿ
ಇಳಿಬೇಕು ಈ ಕಡೆ. ಅದಕ್ಕೆ ಇವಾಗ ಬೇಗ ಮಲ್ಕೊಳ್ಳೋಣ ಅಂದ್ಬಿಟ್ಟು ರೂಮಿಗೆ ಹೋಗ್ತಾ ಇದ್ದೀವಿ.
Where is car?
ಹಾಂ, ಪಾನಿಪುರಿ ಯಪ್ಪ, ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಸಖತ್ತಾಯ್ತು ಊಟ ಮಾತ್ರ. ಪಲ್ಯ, ಪಾಯಸ, ರಸಮ್ಮು, ಸಾಂಬಾರು, ಮಜ್ಜಿಗೆ ಎಲ್ಲ ಇತ್ತು.
ಯಾವ್ದ್ರಲ್ಲಿ ಪಾನಿಪುರಿ ನೈಟ್
ಅಷ್ಟೇ ಗೈಸ್, ಇವಾಗಿಂದ ಇವತ್ತಿನ ಅಪ್ಡೇಟ್ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you. ಕತ್ಲೆ ಇದೆ ಇಲ್ಲಿ, ಹೆಂಗೋಗೋದು? ರೂಮ್ ಅಲ್ಲಿದೆ, ಕತ್ಲೆ ಇಲ್ಲಿ.
ಊಟ ಮಾಡಿದ್ವಿ ಎರಡು ರೌಂಡ್ ಹಾಕೊಂಡು ಹೊಟ್ಟೆ ಇನ್ನ ಊಟ ಮಾಡಂಗೆ ಇಲ್ಲ.
ಬಾಯ್.
ಅಲ್ಲೈತಲ್ಲ.